Hello everyone, welcome our education channel We Learn Together. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು Maths important ನೋಟ್ಸನ್ನು ನೋಡ್ತಾ ಹೋಗೋಣ. ಈ ನೋಟ್ಸನ್ನು ನೋಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಮೊದಲನೇದಾಗಿ ಸಂಖ್ಯೆಗಳು. ಸಂಖ್ಯೆಗಳಲ್ಲಿ ನಾವು ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು ಮತ್ತು ವಾಸ್ತವಿಕ ಸಂಖ್ಯೆಗಳನ್ನು ನೋಡ್ತೇವೆ. ಇನ್ನು ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೇನು? ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದ್ರೆ ಇದು ಮೊದಲು ಪ್ರಾರಂಭ ಆಗೋದು ಒಂದರಿಂದ. ಟಿ ಟಿ ಕ್ವಶನಲ್ಲಿ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಇಲ್ಲಿ ಕೇಳ್ಬೋದು. ಆಗದು ಒಂದು ಅಂತ ಆಗಿರುತ್ತೆ. ಒಂದು ಅಂತ ಆಗಿರುತ್ತೆ. ಸ್ವಾಭಾವಿಕ ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆಗಳ ಗಣಗಳಲ್ಲಿ ಮೊದಲ ಸಂಖ್ಯೆ ಯಾವುದು? ಒಂದು. ಇನ್ನು ಎರಡನೇದು ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳನ್ನು ಡಬ್ಲ್ಯೂ ಅಂತ ಗುರುತಿಸ್ತಾರೆ. ಇದರ ಸಂಖ್ಯೆ, ಈ ಪೂರ್ಣ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು ಕೇಳಿದ್ರೆ ಅದು ಜೀರೋ ಆಗಿರುತ್ತೆ. ಅದು ಜೀರೋ ಇಂದ ಪ್ರಾರಂಭವಾಗತ್ತೆ. ನೆಕ್ಸ್ಟು ಜೆ, ಪೂರ್ಣಾಂಕಗಳು. ಈ ಜೆ ಅನ್ನು ಜಹಲೇನ್ ಪೂರ್ಣಾಂಕ ಅಂತ ಕರೀತಾರೆ. ಈ ಪೂರ್ಣಾಂಕಗಳಲ್ಲಿ ಧನಾತ್ಮಕ ಸಂಖ್ಯೆಗಳು ಬರುತ್ತೆ, ಋಣಾತ್ಮಕ ಸಂಖ್ಯೆಗಳು ಬರುತ್ತೆ. ಜೀರೋ ಇಂದ ಈ ಕಡೆ ಹೋದಂತೆ plus one, plus two, plus three ಬರುತ್ತೆ. ಅದೇ ಜೀರೋ ಇಂದ ಈ ಕಡೆ ಬಂದಾಗೆ minus one, minus two, minus three ಬರುತ್ತೆ. ಅಂದರೆ ಪೂರ್ಣಾಂಕಗಳು ಧನಾತ್ಮಕ ಸಂಖ್ಯೆಗಳನ್ನು ಒಳಗೊಂಡಿರುತ್ತೆ, ಋಣಾತ್ಮಕ ಸಂಖ್ಯೆಗಳನ್ನು ಒಳಗೊಂಡಿದೆ, ಜೊತೆಗೆ ಜೀರೋವನ್ನು ಕೂಡ ಒಳಗೊಂಡಿರುತ್ತೆ. ಪೂರ್ಣಾಂಕಗಳು ಪೂರ್ಣ ಸಂಖ್ಯೆನೂ ಹೌದು, ಜೀರೋವನ್ನು ಒಳಗೊಂಡಿರುತ್ತೆ, ಜೀರೋನೇ ಮೊದಲ ಸಂಖ್ಯೆ ಆಗಿರುತ್ತೆ. ಆದರೆ ಎನ್ ಸ್ವಾಭಾವಿಕ ಸಂಖ್ಯೆಯಲ್ಲಿ ಮೊದಲ ಸಂಖ್ಯೆ ಯಾವುದು? ಒಂದು ಆಗಿದೆ. ನೆಕ್ಸ್ಟು ಭಾಗಲಬ್ಧ ಸಂಖ್ಯೆಗಳು. ಇದು ಕೇವಲ ಭಾಗಲಬ್ಧ ಸಂಖ್ಯೆಗಳನ್ನಷ್ಟೇ ಒಳಗೊಂಡು ಒಳಗೊಂಡು ಇರುತ್ತೆ. ಇನ್ನು ನೆಕ್ಸ್ಟು ವಾಸ್ತವಿಕ ಸಂಖ್ಯೆಗಳು. ಈ ಭಾಗಲಬ್ಧ ಸಂಖ್ಯೆಗಳು ಅದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಬರುತ್ತೆ, ಪೂರ್ಣ ಸಂಖ್ಯೆಗಳು ಬರುತ್ತೆ, ಪೂರ್ಣಾಂಕಗಳು ಕೂಡ ಬರುತ್ತೆ. ಒಂದು ಉದಾಹರಣೆ ನೋಡೋದಾದರೆ ಇಲೆವೆನ್ ಬೈ ಟು, ಇದು ಒಂದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿದೆ. ನೆಕ್ಸ್ಟು ವಾಸ್ತವಿಕ ಸಂಖ್ಯೆ. ವಾಸ್ತವಿಕ ಸಂಖ್ಯೆಗಳ ಗಣ, ಇದನ್ನು ಆರಿಂದ ಗುರ್ತ ಮಾಡ್ತೇವೆ. ಇದು ಸ್ವಾಭಾವಿಕ ಸಂಖ್ಯೆಗಳನ್ನು ಒಳಗೊಂಡಿರುತ್ತೆ, ಪೂರ್ಣ ಸಂಖ್ಯೆಗಳನ್ನು ಒಳಗೊಂಡಿರುತ್ತೆ, ಪೂರ್ಣಾಂಕಗಳನ್ನು ಒಳಗೊಂಡಿರುತ್ತೆ, ಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿರುತ್ತೆ, ಜೊತೆಗೆ ಅಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡು ಇರುತ್ತೆ.
ನೆಕ್ಸ್ಟ್ ನೋಡೋದಾದರೆ ಪರಿವರ್ತನೆಯ ಗುಣ. ಪರಿವರ್ತನೆಯ ಗುಣ ಅಂತ ಒಂದು ಎಕ್ಸಾಂಪಲ್ ನೋಡೋದಾದರೆ A plus B equal to B plus A ಆಗಿರುತ್ತೆ. ಸಂಖ್ಯೆನ ಮುಂದೆ ಹಿಂದೆ ಮಾಡಿ ಕೂಡಿಸಿದಾಗಲೂ ಕೂಡ ಅದೇ ಉತ್ತರ ಬರುತ್ತೆ. ಮೂರು ಪ್ಲಸ್ ಎರಡು ಈಕ್ವಲ್ ಟು ಎರಡು ಪ್ಲಸ್ ಮೂರು ಅಂದರೆ ಮೂರು ಪ್ಲಸ್ ಎರಡು ಈಕ್ವಲ್ ಟು ಐದು, ಎರಡು ಪ್ಲಸ್ ಮೂರು ಈಕ್ವಲ್ ಟು ಐದು. ಅಂದರೆ ಒಂದು ಎರಡು ಸಂಖ್ಯೆ ಕೊಟ್ಟಾಗ ಆ ಸಂಖ್ಯೆಯನ್ನು ಕೂಡಿಸಿದಾಗ ಬರೋ ಉತ್ತರವು ಆ ಸಂಖ್ಯೆಯನ್ನು ಅದಲು ಬದಲು ಮಾಡಿದಾಗ ಆಗ ಕೂಡಿಸಿದ ಉತ್ತರವು ಒಂದೇ ಬಂದಿರುತ್ತೆ. ಇದು ಪರಿವರ್ತನೆಯ ಗುಣ ಆಗಿದೆ, ಸಂಕಲನೀಯ ಪರಿವರ್ತನೆಯ ಗುಣ. ಆದರೆ ಇದು ಸಂಕಲನ ಪರಿವರ್ತನೆಯ ಗುಣ ಕೇವಲ ಸಂಕಲನಕ್ಕಷ್ಟೇ ಒಳಗೊಂಡಿರುತ್ತೆ, ಆದರೆ ವ್ಯವಕಲನಕ್ಕೆ ಒಳಗೊಂಡಿರುವುದಿಲ್ಲ, ಭಾಗಾಕಾರಕ್ಕೆ ಒಳಗೊಂಡಿರುವುದಿಲ್ಲ, ಆದರೆ ಗುಣಾಕಾರಕ್ಕೆ ಒಳಗೊಂಡಿರುತ್ತೆ. ಹೀಗೆ ಪರಿವರ್ತನೆಯ ಗುಣವನ್ನು ಸಂಕಲನದ ಪರಿವರ್ತನೆಯ ಗುಣ ಮತ್ತು ಗುಣಾಕಾರದ ಪರಿವರ್ತನೆಯ ಗುಣ ಅಂತ ಹೇಳ್ತಾರೆ. ಗುಣಾಕಾರದ ನೋಡೋದಾದರೆ ಎ ಗುಣಿಸು ಬಿ ಈಕ್ವಲ್ ಟು ಬಿ ಗುಣಿಸು ಎ ಆಗಿರುತ್ತೆ. ನೆಕ್ಸ್ಟು ಇನ್ನು ಸಹವರ್ತನೀಯ ಗುಣ. ಈ ಸಹವರ್ತನೀಯ ಗುಣ ಕೂಡ ಸಂಕಲನಕ್ಕೂ ಅನ್ವಯವಾಗತ್ತೆ ಮತ್ತು ಗುಣಾಕಾರಕ್ಕೂ ಅವಲಂಬಿತ ಆಗಿರುತ್ತೆ. ಉದಾಹರಣೆ ನೋಡೋದಾದರೆ A plus B plus C equal to A B plus ಆಗಿದೆ. ಉದಾಹರಣೆಗೆ ಎರಡು ಅಂತ ತಿಳ್ಕೊಳ್ಳೋಣ, ಎ ಬೆಲೆ, ಬಿ ಬೆಲೆ ಮೂರು, ಸಿ ಬೆಲೆ ಒಂದು ಅಂತ ತಿಳ್ಕೊ ಇಟ್ಕೊಳ್ಳೋಣ. Equal to two plus B ಬೆಲೆ ಮೂರಾಗಿದೆ, ಸಿ ಬೆಲೆ ಒಂದಾಗಿದೆ, ಆರು ಬರುತ್ತೆ ಇಲ್ಲ ಆನ್ಸರು. ಇಲ್ಲೂ ಕೂಡ ಆರು ಆನ್ಸರ್ ಬರುತ್ತೆ. ಅಂದರೆ ಸಹವರ್ತಿಯ ಗುಣ ಸಂಕಲನಕ್ಕೆ ಅನ್ವಯವಾಗುತ್ತೆ, ಜೊತೆಗೆ ಗುಣಾಕಾರಕ್ಕೆ ಅನ್ವಯ ಆಗತ್ತೆ. ನೆಕ್ಸ್ಟು ವಿಭಾ ವಿಭಾಜಕ ನಿಯಮ. ವಿಭಾಜಕ ನಿಯಮ ನೋಡೋದಾದರೆ ಇದನ್ನು ಈ ರೀತಿಯಾಗಿ ಗುರುತ ಮಾಡ್ತಾರೆ. ಎ ಪ್ಲಸ್ ಬಿ, ಇಲ್ಲಿ ಪ್ಲಸ್ ಬರಲ್ಲ, ಅದರ ಬದಲು ಇಂಟು ಸಿ ಆಗಿರುತ್ತೆ, equal to A into C plus B into C. ಇದು ವಿಭಾಜಕ ನಿಯಮ ಹೇಳಿ ಗುರುತ ಮಾಡ್ತಾರೆ. Next B O D M A S ನಿಯಮ. ಇದರ ಪ್ರಕಾರ ಯಾವುದೇ ಒಂದು ಸಂಖ್ಯೆಗಳನ್ನು ಕೂಡಿಸ್ಲಿಕ್ಕೆ, ಕಳೀಲಿಕ್ಕೆ, ಗುಣಾಕಾರ ಭಾಗಾಕಾರವನ್ನು ಕೊಟ್ಟಾಗ, ಅದು ಮಿಶ್ರ ಸ್ಥಿತಿಯಲ್ಲಿ ಕೊಟ್ಟಾಗ ಮೊದಲು ಡಿ ಅಂದರೆ ಡಿವಿಷನ್ ಅಂದರೆ ಭಾಗಾಕಾರವನ್ನು ಮಾಡಬೇಕು, ಅದರ ನಂತರ ಗುಣಾಕಾರವನ್ನು ಮಾಡಬೇಕು, ಅದರ ನಂತರ ಕೂಡಿಸೋದು ಮಾಡಬೇಕು, ಅದರ ನಂತರ ಕಳೆಯೋದು ಮಾಡಬೇಕು. ಈ ಕ್ರಿಯೆಗಳನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಬ್ರ್ಯಾಕೆಟ್ನಲ್ಲಿ ಯಾವ್ಯಾವ ರೀತಿ ಬ್ರ್ಯಾಕೆಟ್ ಇದೆ ನೋಡೋದಾದರೆ ಪುಷ್ಪಾವರಣ, ಚೌಕಾವರಣ ಮತ್ತು ಕಂಸಾವರಣ, ಇಷ್ಟು ಬ್ರ್ಯಾಕೆಟ್ಗಳು ಕಂಡುಬರುತ್ತೆ. ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳು ಇದಕ್ಕನುಗುಣವಾಗಿ ಇದ್ದರೆ, ಉದಾಹರಣೆಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಫಸ್ಟು ಬ್ರ್ಯಾಕೆಟ್ನಲ್ಲಿ ಅಂದರೆ ಕಂಸಾವರಣದಲ್ಲಿರುವ ಸಂಖ್ಯೆಗಳನ್ನು ಮೊದಲು ಮಾಡಬೇಕು, ನಂತರ ಚೌಕಾವರಣದಲ್ಲಿ ಬರುವ ಕ್ರಿಯೆಗಳನ್ನು ಮಾಡಬೇಕು, ತದನಂತರ ಪುಷ್ಪಾವರಣದಲ್ಲಿ ಬರುವ ಸಂಖ್ಯೆಗಳನ್ನು ಮಾಡಬೇಕು. ಆ ಕ್ರಿಯೆಗಳ ನಡೆದ ನಂತರ ಡಿವಿಷನ್, ಮಲ್ಟಿಪ್ಲಿಕೇಶನ್ ಅಂದರೆ ಭಾಗಾಕಾರ, ಗುಣಾಕಾರ, ಕೂಡಿಸೋದು, ಕಳೆಯೋದು ನಿಯಮ ಪ್ರಕಾರ ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದೆ, ತ್ರೀ ಎ ಬೈ ಸಿಕ್ಸ್ ಬಿದ ಆದರ್ಶ ರೂಪ ಅಂತ ಕೇಳ್ಬೋದು. ಇದನ್ನು ಹೆಂಗೆ ಮಾಡಬೇಕಾಗತ್ತೆ? ಮೂರು ಒಂದಲೇ ಮೂರು ಎರಡಲೆ three A by six B, ಅವಾಗೇನಾಗತ್ತೆ one by two ಆಗತ್ತೆ ಎ ಬೈ ಬಿ. ಇದು ಇದರ ಆದರ್ಶ ರೂಪ. ನೆಕ್ಸ್ಟು ಎರಡು ಪೂರ್ಣಾಂಕಗಳ ನಡುವೆ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯೋದು ಹೇಗೆ ಕಂಡುಹಿಡಿತೇವೆ ಅಂತ ನೋಡೋಣ. ಇಲ್ಲಿ ಒಂದು ಉದಾಹರಣೆಗೆ ಐದು ಮತ್ತು ಆರರ ನಡುವೆ ಕಂಡುಬರುವ ಒಂದು ಒಂದು ಭಾಗಲಬ್ಧ ಸಂಖ್ಯೆ, ಇಲ್ಲಿ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಎರಡು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಯಬಹುದು, ಮೂರು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಯಬಹುದು, ನಾಲ್ಕು ಭಾಗಲಬ್ಧ ಸಂಖ್ಯೆಯನ್ನು ಕಂಡು ಕಂಡುಹಿಡಿಯಬಹುದು. ಮೊದಲನೇದಾಗಿ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಹೆಂಗೆ ಕಂಡುಹಿಡಿಯೋದು ಹೇಳ್ತೀನಿ. ಐದು ಮತ್ತು ಆರನ್ನು ಮೊದಲು ಭಿನ್ನರಾಶಿ ರೂಪದಲ್ಲಿ ಬರೀಬೇಕಾಗತ್ತೆ. ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಇದು ಫೈವ್ ಬೈ ಒನ್ ಆಗತ್ತೆ ಮತ್ತು ಆರು ಹೇಳೋದು ಸಿಕ್ಸ್ ಬೈ ಒನ್ ಆಗತ್ತೆ. ಈಗ ಎರಡೂ ಸಂಖ್ಯೆಯನ್ನು ಎರಡರಿಂದ ಗುಣಿಸ್ಬೇಕಾಗತ್ತೆ. ಆಗೇನಾಗತ್ತೆ, ಈ ಕಡೆ ಟ್ವೆಲ್ವು ಟೆನ್ ಬೈ ಟು, ಈ ಕಡೆ twelve by two. Ten by two ಅಂದರೂ ಫೈವ್ ಎಯ, ಟ್ವೆಲ್ ಬೈ ಟು ಅಂದರೂ ಸಿಕ್ಸ್ ಎಯ. ಅದರ ಟೆನ್ ಬೈ ಟು ಸರಳ ರೂಪ ಫೈವ್ ಆಗಿದೆ, ಅದೇ ಟ್ವೆಲ್ ಬೈ ಟು ಫ ಸರಳ ರೂಪ ಸಿಕ್ಸು. ಈಗ ಟೆನ್ ಬೈ ಟು ಮತ್ತು ಟ್ವೆಲ್ವ್ ಬೈ ಟು ಎರಡು ನಂಬರ್ ಸಿಕ್ಕಿದೆ. ಅಲ್ಲಿ ಕಂಡು ಬರುವ ಒಂದು ಭಾಗಲಬ್ಧ ಸಂಖ್ಯೆ ಕಂಡು ಹಿಡೀಲಿಕ್ಕೆ ಹೇಳಿದ್ದಾರೆ. ನೋಡಿದ್ರೇ ಗೊತ್ತಾಗತ್ತೆ ಕಂಡು ಬರುವ ಒಂದು ಭಾಗಲಬ್ಧ ಸಂಖ್ಯೆ ಯಾವುದಾಗಿರುತ್ತೆ, ಇಲೆವೆನ್ ಬೈ ಟು ಆಗಿದೆ. ಇದು ಒಂದು ಭಾಗಲಬ್ಧ ಸಂಖ್ಯೆನ ಕಂಡುಹಿಡಿಯೋದಾಯಿತು. ನೆಕ್ಸ್ಟು ಈ ಐದು ಮತ್ತು ಆರರ ನಡುವೆ ಕಂಡುಬರುವ ಎರಡು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಆಗೇನು ಮಾಡಬೇಕು? ಮೊದಲನೇದಾಗಿ ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೋಬೇಕು. ಈಗ ಎಷ್ಟು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ? ಎರಡು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವು ಮೂರಿಂದ ಗುಣಿಸಿದ್ದೇವೆ, ಫಿಫ್ಟೀನ್ ಬೈ ತ್ರೀ ಆಗತ್ತೆ. ಇಲ್ಲೇನಾಗತ್ತೆ? ಏಯ್ಟೀನ್ ಬೈ ತ್ರೀ ಆಗತ್ತೆ. ಈಗ ನಮಗೆ ಎರಡು ನಂಬರ್ ಸಿಕ್ತು, ಫಿಫ್ಟೀನ್ ಮತ್ತು ಏಯ್ಟೀನ್. ಈಗ ನಮಗೆ ಕಂಡುಹಿಡಿಯಬೇಕಾದ ಎರಡು ಸಂಖ್ಯೆ ಯಾವುದು? ಹದಿ ಸಿಕ್ಕಿರೋ ಸಂಖ್ಯೆ ಯಾವುದು? ಹದಿನಾರು ಮತ್ತು ಹದಿನೇಳು. ಈಗ ಐದು ಮತ್ತು ಆರರ ನಡುವೆ sixteen by three, seventeen by three ಹೇಳುವ ಎರಡು ಭಾಗಲಬ್ಧ ಸಂಖ್ಯೆ ನಮಗೆ ಸಿಗತ್ತೆ. ಒಂದು ವೇಳೆ ಈಗ ಮೂರು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯೋದಂದರೆ ಐದು ಬೈ ಒಂದಕ್ಕೆ ನಾಲ್ಕರಿಂದ ಗುಣಿಸ್ಬೇಕು, ಆರು ಬೈ ಒಂದಕ್ಕೆ ಮತ್ತು ನಾಲ್ಕರಿಂದ ಗುಣಿಸ್ಬೇಕು. ಆವಾಗ ನಮಗೆ ಮೂರು ಭಾಗಲಬ್ಧ ಸಂಖ್ಯೆಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಕೊನೆಗೊಳ್ಳುವ ದಶಮಾಂಶ, ಕೊನೆಗೊಳ್ಳದ ದಶಮಾಂಶ ಅಂದ್ರೆ ಏನು ಅಂತ ನೋಡೋಣ. ಉದಾಹರಣೆ ನೋಡ್ತಾ ಹೋದರೆ ಜೀರೋ ಬಿಂದು ಇಪ್ಪತ್ತ ಐದು ಇದೆ. ಇದು ಒಂದು ಕೊನೆಗೊಳ್ಳುವ ದಶಮಾಂಶಕ್ಕೆ ಉದಾಹರಣೆ. ಇನ್ನು ಕೊನೆಗೊಳ್ಳದ ದಶಮಾಂಶ ಅಂದ್ರೇನು? ಜೀರೋ ಬಿಂದು ಇಪ್ಪತ್ತೈದು, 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 ಹೀಗೆ ಎರಡು ಸಂಖ್ಯೆ ಇರ್ಬೋದು ಅಥವಾ ಒಂದು ಸಂಖ್ಯೆ ಇರ್ಬೋದು ಅಥವಾ ಮೂರು ಇರ್ಬೋದು ಅಥವಾ ನಾಲ್ಕು ಐದು, ಎಷ್ಟೇ ಸಂಖ್ಯೆ ಇದ್ದರೂ ಅದೇ ಸಂಖ್ಯೆ ಪದೇ ಪದೇ ಪುನರಾವರ್ತಿತ ಆಗ್ತಾ ಹೋಗುತ್ತೆ. ಇಲ್ಲಿ ಎರಡು ಸಂಖ್ಯೆ ಪುನರಾವರ್ತನೆ ಆಗಿದೆ. ಕೆಲವೊಮ್ಮೆ ಒಂದೇ ಸಂಖ್ಯೆ ಪುನರಾವರ್ತನೆ ಆಗ್ಬೋದು. ಉದಾಹರಣೆಗೆ ಜೀರೋ ಬಿಂದು ಏಳು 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 ಅಥವಾ ನಾಲ್ಕಕ್ಕಿಂತನೂ ಹೆಚ್ಚು ಸಂಖ್ಯೆ ಪುನರಾವರ್ತನೆ ಆಗ್ಬೋದು. ಹೀಗೆ ಅದು ಕೊನೆಗೊಳ್ಳದೆ ಹೋಗುತ್ತೆ. ಅಂತಹ ದಶಮಾಂಶವನ್ನು ಕೊನೆಗೊಳ್ಳದ ದಶಮಾಂಶ ಅಂತ ಕರೀತಾರೆ. ನೆಕ್ಸ್ಟ್ ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು ಮತ್ತು ಹನ್ನೊಂದರಿಂದ ಭಾಗವಾಗುವ ಸಂಖ್ಯೆಗಳು ಯಾವುದು ಅಂತ ನೋಡಿದ್ರೆ, ಕೊಟ್ಟಿರುವ ಇಲ್ಲಿ ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಸಂಖ್ಯೆ ನೀಡಿರ್ತಾರೆ ನಮಗೆ ನಾಲ್ಕು ಆಪ್ಷನಲ್ಲಿ.
ಸ್ವಲ್ಪ ಬೇರೆಯಾಗಿ ಕಾಣುವ ಅಥವಾ ಗುಂಪಿಗೆ ಸೇರದ ಪ ಸೇರದ ಸಂಖ್ಯೆ ಯಾವುದು ಅಂತ ಕೇಳ್ಬೋದು, ಅಥವಾ ಈ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಯಾವುದು ಎಲ್ಲಕ್ಕಿಂತ ಭಿನ್ನವಾಗಿದೆ ಅಂತಲೂ ಕೇಳ್ಬೋದು. ಇಲ್ಲಿ ಏನು ಗುರುತಿಸಬೇಕಾಗತ್ತೆ ಅಂದರೆ, ಇದು ಎರಡರಿಂದ ಕೊನೆಗೊಳ್ಳೋ, ಎರಡರಿಂದ ಭಾಗವಾಗುತ್ತೋ ಅಥವಾ ಮೂರಿಂದ ಭಾಗವಾಗುತ್ತೋ ಅಥವಾ ನಾಲ್ಕು, ಐದು, ಆರು, ಎಂಟು, ಒಂಬತ್ತು, ಹನ್ನೊಂದು ಈ ಯಾವುದಾದ್ರೂ ಸಂಖ್ಯೆಯಿಂದ ಭಾಗವಾಗುತ್ತೋ ಹೇಳುವುದನ್ನು ಅಲ್ಲಿ ಗಮನಿಸಬೇಕಾಗತ್ತೆ. ನಮಗೆ ಪ್ರತಿಯೊಂದು ಸಂಖ್ಯೆಯನ್ನು ಪ್ರತಿಯೊಂದು ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ತಾ ಹೋಗಲಿಕ್ಕೆ ಅಲ್ಲಿ ಟೈಮ್ ನಮಗೆ ಸಾಕಾಗಲ್ಲ, ಕೊಟ್ಟಿರುವ ಅವಧಿಯಲ್ಲಿ ಮಾಡಬೇಕಾಗತ್ತೆ. ಅಂತಹ ಸಮಯದಲ್ಲಿ ಈ ಗುಣ ನಿಮಗೆ ಹೆಲ್ಪಿಗೆ ಬರುತ್ತೆ. ನೋಡೋಣ, ಮೊದಲನೇದಾಗಿ ಎರಡು. ಯಾವಾಗಲೂ ಎರಡರಿಂದ ಭಾಗವಾಗಿ ಎಷ್ಟೇ ದೊಡ್ಡ ಸಂಖ್ಯೆ ಕೊಟ್ಟಿರ್ಬೋದು. ಉದಾಹರಣೆಗೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಸೊನ್ನೆ ಅಂತ ಇಟ್ಕೊಳ್ಳೋಣ. ಈ ಎರಡರಿಂದ ಭಾಗವಾಗುವ ಸಂಖ್ಯೆ ಅಂತ ಹೇಳಿದ್ರೆ ಲಾಸ್ಟ್ ಯೂನಿಟ್ ಪ್ಲೇಸಲ್ಲಿ ಅಥವಾ ದ ಬಿಡಿ ಸಂಖ್ಯೆಯಲ್ಲಿ ಅದು ಜೀರೋ, ಎರಡು, ನಾಲ್ಕು, ಆರು, ಎಂಟು ಈ ಇಷ್ಟು ಸಂಖ್ಯೆಯಲ್ಲಿ ಯಾವುದಾದ್ರು ಒಂದು ಸಂಖ್ಯೆ ಇದ್ದರೂ ಕೂಡ ಅದು ಆ ಸಂಖ್ಯೆಯು ಪೂರ್ಣ ರೂಪದಲ್ಲಿ ಎರಡರಿಂದ ಭಾಗ ಹೋಗುತ್ತೆ. ನೆಕ್ಸ್ಟು ಮೂರಿಂದ ಭಾಗ ಹೋಗುವ ಸಂಖ್ಯೆಯನ್ನು ಇಟ್ಕೊಳ್ಳೋಣ. ಉದಾಹರಣೆಗೆ ಹನ್ನೆರಡು ಇರ್ಬೋದು ಅಥವಾ ನೂರ ಇಪ್ಪತ್ತೊಂಬತ್ತು ಅಂತ ಇಟ್ಕೊಳ್ಳೋಣ. ಈ ಸಂಖ್ಯೆಯಿಂದ ಈ ಸಂಖ್ಯೆಯನ್ನು ಕೂಡಿಸ್ಬೇಕಾಗತ್ತೆ. ಕೂಡಿಸಿದಾಗ ಎಷ್ಟು ಬರುತ್ತೆ? ಹನ್ನೆರಡು ಬಂತು. ಈ ಹನ್ನೆರಡು ಹೇಳೋ ಸಂಖ್ಯೆ ಮೂರರಿಂದ ಭಾಗ ಹೋಯಿತು ಅಂತ ಹೇಳಿದ್ರೆ ಕೊಟ್ಟಿರುವ ಸಂಖ್ಯೆ ಎಷ್ಟೇ ದೊಡ್ಡ ಇದ್ದರೂ ಅದು ಮೂರರಿಂದ ಭಾಗ ಹೋಗುತ್ತೆ ಅಂತ ಆಗತ್ತೆ. ಅಂದರೆ ನಾವು ಕೊಟ್ಟಿರುವ ಸಂಖ್ಯೆನ ಮೊದಲು ಕೂಡಿಸ್ಬೇಕು. ಕೂಡಿಸಿದಾಗ ಅದೇನಾಗತ್ತೆ, ಆ ಮೂರರ ಮಗ್ಗಿಲಿ ಬಂದಿರಬೇಕು. ಮೂರರ ಮಗ್ಗಿಲಿ ಬಂತು ಅಂದರೆ ಕೊಟ್ಟಿರೋ ಸಂಖ್ಯೆ ಎಷ್ಟೇ ದೊಡ್ಡ ಇರ್ಬೋದು ಅದು ಮೂರರಿಂದ ಭಾಗ ಹೋಗುತ್ತೆ ಅಂತ ಹೇಳಿ ನಾವು ನಿರ್ಧಾರ ಮಾಡಲಿಕ್ಕೆ ಅಡ್ಡಿಲ್ಲ. ಇನ್ನು ನೆಕ್ಸ್ಟು ನಾಲ್ಕರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವ್ಯಾವುದು ಹೇಳಿ. ಈ ನಾಲ್ಕರಿಂದ ಭಾಗ ಹೋಗಬೇಕಾದ್ರೆ ಉದಾಹರಣೆಗೆ ಐದು ಸಾವಿರದ ಎಂಟುನೂರ ಮೂವತ್ತ ಎರಡು ಅಂತಿದೆ. ಇದು ನಾಲ್ಕರಿಂದ ಭಾಗ ಹೋಗುತ್ತಾ ಇಲ್ಲ ಗೊತ್ತಿಲ್ಲ. ಹೇಗೆ ಗುರ್ತ ಮಾಡಬೇಕು? ಮೊದಲನೇದಾಗಿ ಬಿಡಿ ಮತ್ತು ಹತ್ತರ ಸ್ಥಾನವನ್ನು ನೋಡಬೇಕಾಗತ್ತೆ. ಈ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರೋ ಎರಡು ಅಂಕೆ ತೆಗೆದುಕೊಂಡು ಇದು ನಾಲ್ಕರ ಮಗ್ಗಿಲಿದೆಯೋ ಇಲ್ಲೋ ನೋಡಬೇಕು. ಈ ನಾಲ್ಕರ ಮಗ್ಗಿಲಿದ್ದು ಮೂವತ್ತೆರಡು ಇದೆ, ನಾಲ್ಕೆಂಟ್ಲೆ ಮೂವತ್ತೆರಡು, ಹೌದಾ? ಹಾಂ, ಹಾಗಾಗಿ ಈ ಸಂಖ್ಯೆ ಮೂವತ್ತೆರಡು ಇದು ನಾಲ್ಕರಿಂದ ಭಾಗ ಹೋಗೋದ್ರಿಂದ ಕೊಟ್ಟಿರುವ ಸಂಖ್ಯೆ ಇದು ನಾಲ್ಕರಿಂದ ಭಾಗ ಹೋಗುತ್ತೆ. ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಮೂರು ಸಾವಿರದ ಆರುನೂರ ಹದಿನಾರು ಅಂತಲೇ ಇಟ್ಕೊಳ್ಳೋಣ. ಈ ಹದಿನಾರು ಬಿಡಿ ಮತ್ತು ದಶಮಾಂಶದಲ್ಲಿರುವ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಹದಿನಾರು ಇದು ನಾಲ್ಕರ ಮಗ್ಗಿಲಿದೆ, ಹಾಗಾಗಿ ಕೊಟ್ಟಿರುವ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತೆ. ಇದು ನಾಲ್ಕರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಗುರುತ ಮಾಡುತ್ತಾ ಇದು. ಇನ್ನು ಐದರಿಂದ ಭಾಗ ಹೋಗುವ ಸಂಖ್ಯೆ ಇದು ಕೂಡ ತುಂಬ ಈಸಿ. ಕೊಟ್ಟಿರೋ ಎಷ್ಟೇ ಸಂಖ್ಯೆ ಇರೋದು, ಉದಾಹರಣೆ ದೊಡ್ಡ ಸಂಖ್ಯೆ ಕೊಟ್ಟಿದೆ, ಇದರಲ್ಲಿ ಬಿಡಿ ಸ್ಥಾನದಲ್ಲಿ ಜೀರೋ ಇರಬೇಕು ಅಥವಾ ಐದು ಇರಬೇಕು. ಜೀರೋ ಅಥವಾ ಐದಿತ್ತು ಅಂದರೆ ಕೊಟ್ಟಿರುವ ಸಂಖ್ಯೆಯು ಐದರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ನೆಕ್ಸ್ಟು ಆರರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ನೋಡೋದು. ನಲವತ್ತೇಳು, ಮೂವತ್ತೈದು, ಇಪ್ಪತ್ತು. ಈ ಆರರಿಂದ ಭಾಗ ಹೋಗಬೇಕು ಅಂತಾದರೆ ಕೊಟ್ಟಿರೋ ಸಂಖ್ಯೆಗಳು ಎರಡು ಮತ್ತು ಮೂರು ಎರಡರಿಂದನೂ ಅದು ಭಾಗವಾಗಿರಬೇಕು. ಎರಡು ಮತ್ತು ಮೂರರಿಂದ ಭಾಗ ಹೋಗ್ಬೇಕಂದ್ರೆ ಏನು ಮಾಡಬೇಕು? ಕೊಟ್ಟಿರೋ ಬಿಡಿ ಸ್ಥಾನದಲ್ಲಿ ಎರಡರಿಂದ ಭಾಗ ಹೋಗ್ಬೇಕಂದ್ರೆ ಜೀರೋ, ಎರಡು, ನಾಲ್ಕು, ಆರು, ಎಂಟು ಈ ಐದು ಸಂಖ್ಯೆಗಳಲ್ಲಿ ಯಾವುದಾದ್ರೂ ಒಂದಿರಬೇಕು. ಇಲ್ಲೇನಿದೆ, ಬಿಡಿ ಸ್ಥಾನದಲ್ಲಿ ಜೀರೋ ಇದೆ ಇದು, ಹಾಗಾಗಿ ಎರಡರಿಂದ ಭಾಗ ಹೋಗುತ್ತೆ. ನೆಕ್ಸ್ಟು ಮೂರು, ಮೂರಿಂದ ಭಾಗ ಹೋಗ್ಬೇಕಂದ್ರೆ ಕೊಟ್ಟಿರುವ ಸಂಖ್ಯೆಗಳನ್ನು ಕೂಡಿಸ್ಬೇಕು. ಕೂಡಿಸಿ ಬಂದ ಉತ್ತರವು ಮೂರರಿಂದ ಭಾಗ ಆಗುತ್ತೆ ಅಂತ ಆದರೆ ಇದು ಆರರಿಂದ ಭಾಗ ಹೋಗುತ್ತೆ. ಈ ಸಂಖ್ಯೆಯು ಎರಡರಿಂದನೂ ಭಾಗ ಹೋಗುತ್ತೆ, ಮೂರರಿಂದನೂ ಭಾಗ ಹೋಗುತ್ತೆ. ಹಾಗಾಗಿ ಇದು ಆರರಿಂದ ಭಾಗ ಹೋಗುತ್ತೆ. ಈ ಸಂಖ್ಯೆಗಳನ್ನು ಕೂಡಿದಾಗ ಉತ್ತರ ಇಪ್ಪತ್ತೊಂದು ಬರುತ್ತೆ. ಒಂದ್ಸಲ ನೋಡೋಣ. ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು, ಹದಿನಾಲ್ಕು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಇಪ್ಪತ್ತೊಂದು. ಇದು ಮೂ ಪ್ಲಸ್ ಸೊನ್ನೆ ಅಂದರೆ ಇಪ್ಪತ್ತೊಂದು. ಈ ಇಪ್ಪತ್ತೊಂದು ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಈ ಸಂಖ್ಯೆ ಎರಡು ಆರರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ನೆಕ್ಸ್ಟು ಎಂಟರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ನೋಡೋದಾದರೆ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ.
ಈ ಕೊಟ್ಟ ಸಂಖ್ಯೆಯು ಬಿಡಿ ಹತ್ತು ನೂರು ಅಂದರೆ ಮೂರು ಅಂಕೆಗಳನ್ನು ತೆಗೆದುಕೊಳ್ಬೇಕು. ಅದೇ ನಾಲ್ಕರಿಂದ ಭಾಗ ಹೋಗೋದಿದ್ರೆ ಬಿಡಿ ಮತ್ತು ಹತ್ತು ಎರಡೇ ಸಂಖ್ಯೆ ತಗೊಳ್ ತೆಗೆದುಕೊಳ್ಬೇಕಾಗತ್ತೆ. ಅದೇ ಎಂಟರಿಂದ ಭಾಗ ಹೋಗೋದಿದ್ರೆ ಬಿಡಿ ಹತ್ತು ನೂರು ಮೂರು ಸಂಖ್ಯೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಮೂರು ಸಂಖ್ಯೆ ಎಂಟರಿಂದ ಪೂರ್ಣವಾಗಿ ಭಾಗ ಹೋಯಿತು ಅಂತ ಹೇಳಿದ್ರೆ ಕೊಟ್ಟಿರುವ ಸಂಖ್ಯೆಯು ಎಂಟರಿಂದ ಪೂರ್ಣ ಭಾಗ ಹೋಗುತ್ತೆ ಹೇಳಿ ಆಗತ್ತೆ. ನೆಕ್ಸ್ಟು ಒಂಬತ್ತರಿಂದ ಭಾಗ ಹೋಗುವ ಸಂಖ್ಯೆಗಳು. ಒಂದು ಸಂಖ್ಯೆಯನ್ನು ಗಮನಿಸೋಣ. ನಾಲ್ಕು ಏಳು ಒಂಬತ್ತು ಏಳು. ಒಂಬತ್ತರಿಂದ ಭಾಗ ಹೋಗ್ಬೇಕಂದ್ರೆ ಕೊಟ್ಟಿರೋ ಸಂಖ್ಯೆಗಳನ್ನು ಮೊದಲು ಕೂಡಬೇಕು. ಕೂಡದ ಕೂಡಿದಾಗ ಏನಾಗತ್ತೆ? ಇಪ್ಪತ್ತೇಳು ಬರುತ್ತೆ. ಈ ಇಪ್ಪತ್ತೇಳು ಒಂಬತ್ತರ ಮಗ್ಗಿಲಿತ್ತ ಹಾ ಇತ್ತು ಅಂದರೆ ಕೊಟ್ಟಿರೋ ಸಂಖ್ಯೆ ಪೂರ್ಣ ರೂಪದಲ್ಲಿ ಭಾಗ ಹೋಗುತ್ತೆ. ಒಂದು ವೇಳೆ ಒಂಬತ್ತರ ಮಗ್ಗಿಲಿ ಅದು ಕಂಡು ಬಂದಿಲ್ಲ ಅಂತ ಹೇಳಿದ್ರೆ ಕೊಟ್ಟಿರೋ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುವುದಿಲ್ಲ. ನೆಕ್ಸ್ಟು ಹನ್ನೊಂದರಿಂದ ಭಾಗವಾಗುವ ಸಂಖ್ಯೆಗಳು. ಹನ್ನೊಂದರಿಂದ ಭಾಗವಾಗೋದಿದ್ರೆ ಒಂದು ಉದಾಹರಣೆ ತೆಗೆದುಕೊಳ್ಳೋಣ, ಅರ್ಥ ಆಗತ್ತೆ. ಆಗ ಮೊದಲನೇದಾಗಿ ಮೂರು ಏಳನ್ನು ಕೂಡಿಸ್ಬೇಕು. ಅವಾಗೆಷ್ಟು ಅವಾಗೆಷ್ಟು ಏಳು ಹನ್ನೊಂದು ಕೂಡಿಸ್ಬೇಕಾ, ಎಷ್ಟಾಗುತ್ತೆ? ಏಳು ಮೂರು ಹತ್ತು, ಹತ್ತು ಒಂದು ಹನ್ನೊಂದಾಗತ್ತೆ. ನೆಕ್ಸ್ಟು ಈ ಸಂಖ್ಯೆಗಳನ್ನು ಕೂಡಿಸ್ಬೇಕು ಅಂದರೆ ಒಂದು ಬಿಟ್ಟು ಒಂದು ಸಂಖ್ಯೆಗಳನ್ನ ಕೂಡಿಸ್ಬೇಕು. ಆಗಲೂ ಅದ್ರ ಉತ್ತರ ಎಷ್ಟು ಬರುತ್ತೆ? ಹನ್ನೊಂದೇ ಬರುತ್ತೆ. ಈಗ ಈ ಎರಡು ಸಂಖ್ಯೆಗಳನ್ನು ವ್ಯವಕಲನ ಮಾಡಬೇಕಾಗತ್ತೆ. ವ್ಯವಕಲನ ಮಾಡಿದಾಗ ಬಂದ ಉತ್ತರ ಸೊನ್ನೆ ಸಿಕ್ತು ಅಂತ ಹೇಳಿದ್ರೆ ಆಗ ಅದು ಹನ್ನೊಂದರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಒಂದು ವೇಳೆ ಹನ್ನೊಂದರಿಂದ ಸೊನ್ನೆನೇ ಸಿಗದೆಯ ಹನ್ನೊಂದು ಹೀಗೆ ಉತ್ತರ ಬಂತು ಅಂದರೂ ಕೂಡ ಅದು ಹನ್ನೊಂದರಿಂದ ಭಾಗ ಹೋಗುತ್ತೆ. ನೆಕ್ಸ್ಟ್ ನೋಡೋಣ, ಲಾಸ್ಟ್ ಪಾಯಿಂಟ್. ನೆಕ್ಸ್ಟು ಅವಿಭಾಜ್ಯ ಸಂಖ್ಯೆಗಳು. ಇನ್ನು ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಂತ ಅಂದ್ರೇನು? ಯಾವ ಸಂಖ್ಯೆಯು ಒಂದರಿಂದ ಭಾಗ ಹೋಗಬೇಕು ಅಥವಾ ಕೊಟ್ಟ ಸಂಖ್ಯೆಯಿಂದ ಭಾಗ ಹೋಗಬೇಕು ಅಂಥ ಸಂಖ್ಯೆಯನ್ನು ಮಾತ್ರ ಅವಿಭಾಜ್ಯ ಸಂಖ್ಯೆಗಳಂತ ಕೇಳ್ತಾರೆ. ಅಂಥ ಸಂಖ್ಯೆಗಳು ಯಾವುದಿದೆ ಅಂತ ನೋಡೋದಾದರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು ಹೀಗೆ ಲಾಸ್ಟಿಗೆ ಕೊನೆಗೊಳ್ತಾ ಹೋಗುತ್ತೆ. ಕೊನೆಗೊಳ್ಳದೆ ಇರುವ ಸಂಖ್ಯೆಗಳು ಇವೆಲ್ಲ. ಈ ಅವಿಭಾಜ್ಯ ಸಂಖ್ಯೆಗಳನ್ನು ಈಗ ಎರಡನ್ನು ತೆಗೆದುಕೊಳ್ಳೋಣ. ಎರಡು ಕೇವಲ ಒಂದರಿಂದ ಭಾಗ ಹೋಗುತ್ತೆ, ಜೊತೆಗೆ ಎರಡರಿಂದ ಭಾಗ ಹೋಗುತ್ತೆ, ಮತ್ತು ಯಾವ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ.
ಏಳನ್ನು ತೆಗೆದುಕೊಳ್ಳೋಣ. ಏಳು ಕೂಡ ಒಂದರಿಂದ ಭಾಗ ಹೋಗಬೇಕು, ಬಿಟ್ಟರೆ ಏಳರಿಂದನೇ ಭಾಗ ಹೋಗಬೇಕು. ಅಂದರೆ ಅದೇ ಸಂಖ್ಯೆಯಿಂದ ಭಾಗ ಹೋಗಬೇಕು, ಬಿಟ್ಟರೆ ಯಾವ ಸಂಖ್ಯೆಯಿಂದನೂ ಕೂಡ ಇದು ಭಾಗ ಹೋಗುವುದಿಲ್ಲ. ಇಂತಹ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರ್ ಕೇಳ್ತಾರೆ. ಕ್ವಶನಲ್ಲಿ ಕೇಳ್ಬೋದಿದ್ರೆ ಇದನ್ನು ಅವಿಭಾಜ್ಯ ಸಂಖ್ಯೆಯಲ್ಲಿ ಕಂಡುಬರುವ ಅತ್ಯಂತ ಮೊದಲ ಸಂಖ್ಯೆ ಯಾವುದು ಅಂತ ಕೇಳ್ಬೋದು. ಅವಿಭಾಜ್ಯ ಸಂಖ್ಯೆಯಲ್ಲಿ ಕಂಡುಬರುವ ಮೊದಲ ಸಂಖ್ಯೆ ಯಾವುದು? ಎರಡು ಆಗಿರುತ್ತೆ. ಇನ್ನು ಅಪ್ಲೈಡ್ ಲೆವೆಲ್ ಕ್ವಶನ್ ಕೇಳೋದಿದ್ರೆ ಒಂದು ಈಸಿ ಕ್ವಶನ್ ಇದರಲ್ಲಿ ಹೇಗೆ ಕೇಳ್ಬೋದು ಅಂತ ಹೇಳಿದ್ರೆ, ಅಂದರೆ ಕನ್ಫ್ಯೂಸಿಂಗು ಮಾಡಿರ್ತಾರೆ. ಹೇಗೆ ಕೇಳ್ತಾರೆ ಅಂದರೆ, ಕನಿಷ್ಠ ಅವಿಭಾಜ್ಯ ಸಂಖ್ಯೆ ಹಾಗೂ ಕನಿಷ್ಠ ಅವಿಭಾಜ್ಯ ಸಂಖ್ಯೆ ಮತ್ತು ಸ್ವಾಭಾವಿಕ ಸಂಖ್ಯೆ, ಕನಿಷ್ಠ ಸ್ವಾಭಾವಿಕ ಸಂಖ್ಯೆಗಳ ವ್ಯತ್ಯಾಸ ಏನು ಅಂತ ಕೇಳ್ಬೋದು. ಮತ್ತೊಂದು ಸಲ ಹೇಳ್ತೀನಿ, ಕನಿಷ್ಠ ಅವಿಭಾಜ್ಯ ಸಂಖ್ಯೆ ಮತ್ತು ಮೊದಲ ಸ್ವಾಭಾವಿಕ ಸಂಖ್ಯೆ ಅಥವಾ ಕನಿಷ್ಠ ಸ್ವಾಭಾವಿಕ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು ಹೇಳಕ ಕೇಳ್ಬೋದು. ಕನಿಷ್ಠ ಅವಿಭಾಜ್ಯ ಸಂಖ್ಯೆ, ಮೊದಲ ಅವಿಭಾಜ್ಯ ಸಂಖ್ಯೆ ಅಂದರೆ ಯಾವುದು? ಎರಡು. ಮೊದಲ ಸ್ವಾಭಾವಿಕ ಸಂಖ್ಯೆ ಅಂದರೆ ಯಾವುದು? ಒಂದು. ಇವುಗಳ ವ್ಯತ್ಯಾಸ ಏನಾಗಿರುತ್ತೆ? ಒಂದು ಆಗಿರುತ್ತೆ. ಕ್ವಶನನ್ನು ಈ ರೀತಿ ಟ್ವಿಸ್ಟ್ ಆಗಿ ಕೇಳ್ತಾರೆ. ಹಾಗಾಗಿ ಈ ರೀತಿ ಕ್ವಶನ್ ಇರ್ಬೇಕಾದ್ರೆ ನಾವು ಸಣ್ಣ ಸಣ್ಣ ಅಂಶಗಳನ್ನು ಕೂಡ ನೆನ್ಪಿಟ್ಕೊಳ್ಬೇಕ ನೆನ್ಪಿಟ್ಕೊಂಡು ಇರಬೇಕಾಗತ್ತೆ. ಮತ್ತು ಇಲ್ಲಿ ತನಕ ಹತ್ತು ಪಾಯಿಂಟ್ಸ್ಗಳನ್ನು ನಾವು ನೋಡಿದ್ದೇವೆ. ಮುಂದಿನ ಅವಧಿಯಲ್ಲಿ ಇನ್ನಷ್ಟು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ, Thank you for watching our video. Share and subscribe. Bye.